ನಿನ್ನೆ ನಮ್ಮ ಮನೆಗೆ BBMPನವರು ಫಾರ್ಮ್ ತಗೊಂಡು ಬಂದಿದ್ರು. ನಾನು ಫಾರ್ಮ್ ಫಿಲಪ್ ಮಾಡಲಿಲ್ಲ. ನಾನು ಫಾರ್ಮ್ ಫಿಲಪ್ ಮಾಡಲಿಲ್ಲ. ಹೋಗ್ಲಿ, ಬರೀ ಒಂದು OTP ಕೊಡಿ, ಮೊಬೈಲ್ ನಂಬರ್ ಹೇಳ್ಬಿಟ್ಟು OTP ಕೊಡಿ ಅಂದರು. ನಾನು ಮೊಬೈಲ್ ನಂಬರ್ ವ್ಯಾಲಿಡೇಟ್ ಮಾಡಲಿಲ್ಲ, OTP ಕೊಡಲಿಲ್ಲ, ಮೊಬೈಲ್ ನಂಬರ್ ವ್ಯಾಲಿಡೇಟ್ ಮಾಡಲಿಲ್ಲ, ಫಾರಮ್ ಫಿಲಪ್ ಮಾಡಲಿಲ್ಲ. ಬ್ಯಾಂಗ್ಳೂರ್ ಉಚ್ಚ ನ್ಯಾಯಾಲಯದ ನ್ಯಾಯಾದೇಶ ಇದೆ, ನಾವು ಯಾರೂ ಫಾರ್ಮ್ ಫಿಲಪ್ ಮಾಡಬೇಕಾಗಿಲ್ಲ. ಮನೆ ಮನೆಗೆ ಬಂದು ಕೇಳೋದು ಅವ್ರ ಕರ್ತವ್ಯ. ವಿಷಯ ತಿಳಿಸೋದು ಬಿಡೋದು, ಫಾರ್ಮ್ ಫಿಲಪ್ ಮಾಡೋದು ಬಿಡೋದು ನಮ್ಮಿಷ್ಟ. ಇದು ನಾನು ಹೇಳ್ತಾ ಇಲ್ಲ, ಇದು ಬ್ಯಾಂಗ್ಳೂರ್ ಹೈಕೋರ್ಟ್ನ ಆಜ್ಞೆ ಆಗಿದೆ. ಬ್ಯಾಂಗ್ಳೂರ್ ಹೈಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, ಬೇಕಾದರೆ ಡೀಟೇಲ್ಸ್ ಕೊಡಿ, ಬೇಕಾದರೆ ಫಾರ್ಮ್ ಫಿಲಪ್ ಮಾಡಿ, ಬೇಡದೆ ಹೋದರೆ ಮಾಡಬೇಡಿ. ಆ್ಯಂಡ್ ಏನು ಜಾತಿ ಉಪಜಾತಿ ಇನ್ಕಮ್ ಏನು ನೀವು ಹೇಳಬೇಕಾಗಿಲ್ಲ ಅಂತ. ಸೊ ಎಲ್ಲರಲ್ಲೂ ನಾನು ವಿನಂತಿಸ್ಕೋತೀನಿ, ನಿಮಗೆ ಫಾರ್ಮ್ ಫಿಲಪ್ ಮಾಡೋಕ್ಕೆ ಇಷ್ಟ ಇಲ್ಲದೆ ಹೋದರೆ ಮಾಡಬೇಡಿ. ಆಮೇಲೆ ಇನ್ನೊಂದು ವಿಷಯ ನನಗೆ ಮೇಲಿನ ಮೇಲೆ ಗೊತ್ತಾಗ್ತಾ ಇದೆ, ಈ ಫಾರ್ಮ್ ಫಿಲಪ್ ಮಾಡೋರು ಹೆದರಿಸ್ತಿದ್ದಾರೆ. ಫಿಲಪ್ ಮಾಡದೆ ಹೋದರೆ ಎಲೆಕ್ಟ್ರಿಸಿಟಿ ಕಟ್ ಮಾಡ್ತೀವಿ, ಫಿಲಪ್ ಮಾಡದೆ ಹೋದರೆ ನೀರು ಕಟ್ ಮಾಡ್ತೀವಿ ಅಂತ. ಆಮೇಲೆ ಅದಕ್ಕಿಂತ ಸೂಕ್ಷ್ಮವಾಗಿ ನನ್ನ ಕಿವಿಗೆ ಏನು ಬಿತ್ತು ಗೊತ್ತಾ? ಅದರಲ್ಲೂ ಸ್ವಲ್ಪ ಟೌನ್ ಆ್ಯಂಡ್ ಹಳ್ಳಿ ಕಡೆ ಮನೆಯಿಂದ ಮನೆಗೆ ಹೋಗಿ, ನೀವು ಶ್ರೀರಾಮ್ ಸೇನೆಯಲ್ಲಿದ್ದೀರಾ, ನೀವು RSSನಲ್ಲಿದ್ದೀರಾ, ನೀವು ಸಂಘಕ್ಕೆ ದುಡ್ಡು ಕೊಡ್ತೀರಾ, ನೀವು ಬಜರಂಗ್ ದಳದಲ್ಲಿದ್ದೀರಾ, ನೀವು ಗಣಪತಿ ಉತ್ಸವ, ಇದು ಯಾವುದಕ್ಕೂ ನೀವು ಉತ್ತರ ಕೊಡಬೇಕಾಗಿಲ್ಲ. ಇದು ಕೇಳೋದೇ ತಪ್ಪು. ನನಗೆ ಯಾವ ಸಂಸ್ಥೆಗೆ ಇಷ್ಟನೋ ನಾನು ಆ ಸಂಸ್ಥೆ ಜೊತೆ ಇರ್ತೀನಿ, ನನಗೆ ಯಾವ ಸಂಸ್ಥೆಗೆ ಬೇಕೋ ನಾನು ಆ ಸಂಸ್ಥೆಗೆ ದುಡ್ಡು ಕೊಡ್ತೀನಿ. ಫಾರಂ ಫಿಲಪ್ ಮಾಡೋರು ಬಜರಂಗ್ ದಳದ ಬಗ್ಗೆ, ಶ್ರೀರಾಮ್ ಸೇನೆ ಬಗ್ಗೆ, RSS ಬಗ್ಗೆ, ಅದ್ರ ಬಗ್ಗೆ ಇದ್ರ ಬಗ್ಗೆ ಕೇಳೋದೇ ತಪ್ಪು. ಆಮೇಲೆ ಊರ ಪಂಚಾಯಿತಿ ಚೀಫ್ ಬಂದು ನೀ ಫಾರ್ಮ್ ಫಿಲಪ್ ಮಾಡಲೇಬೇಕು ಅಂದರೆ ಆ ಊರ ಪಂಚಾಯಿತಿ ಚೀಫ್ಗೂ ಹೇಳಿ, ಕರ್ನಾಟಕದ ಹೈಕೋರ್ಟಿಂದ ನ್ಯಾಯಾಧೀಶರು ಜಡ್ಜೆ ಹೇಳಿದ್ದಾರೆ ನಾನು ಫಾರ್ಮ್ ಫಿಲಪ್ ಮಾಡಬೇಕಾಗಿಲ್ಲ ಅಂತ. ಆ್ಯಂಡ್ ಒಂದು ವೇಳೆ ಹಾಗೆ ಇಲ್ಲ ಇಲ್ಲ ಫಿಲಪ್ ಮಾಡಲೇಬೇಕು ಮಾಡಲೇಬೇಕು ಅಂತ ಒತ್ತಾಯಿಸಿದ್ರೆ ಹೆಸರು ಹೇಳಿ ಸಾಕು. ನೀವು ಯಾವ ಸಂಸ್ಥೆ ಜೊತೆ ಇದ್ದೀರಾ, ನಿಮ್ಮ ಮನೇಲಿ ಎಷ್ಟು ಕಾರ್ ಇದೆ, ನಿಮ್ಮ ಮನೇಲಿ ಎಷ್ಟು ಸ್ಕೂಟರ್ ಇದೆ, ನಿಮ್ಮ ಮನೇಲಿ ಎಷ್ಟು ಚಿನ್ನ ಇದೆ, ಎಷ್ಟು ಬೆಳ್ಳಿ ಇದೆ, ಎಷ್ಟು ಬಳೆ, ಎಷ್ಟು ಸರ, ಎಷ್ಟು ಓಲೆ ಇದೆ, ಏನು ನೀವು ಬಾಯಿ ಬಿಡಬೇಕಾಗಿಲ್ಲ. ಧೈರ್ಯವಾಗಿ ನಿಂತ್ಕೊಳ್ಳಿ. ನಾನು ಮಾಡಿದ್ದೀನಿ, ನಾನು ಮಾಡಿದ ಕೆಲಸನೇ ನಿಮಗೂ ಮಾಡಕ್ಕೆ ಹೇಳ್ತಿದ್ದೀನಿ. ಧೈರ್ಯವಾಗಿ ನಿಂತ್ಕೊಳ್ಳಿ. ಹೇಳೋದು ಬಿಡೋದು ನನ್ನ ಇಚ್ಛೆ, ಜಡ್ಜೆ ಹೇಳಿದ್ದಾರೆ ಹೇಳೋದು ಬಿಡೋದು ನನ್ನ ಇಚ್ಛೆ ಅಂತ, ನಾನು ನಿನಗೆ ಏನೂ ಹೇಳಲ್ಲ ಅಂತ ವಿನಮ್ರವಾಗಿ ಆದರೆ ಗಟ್ಟಿಯಾಗಿ ಹೇಳಿ ಬಂದಿರೋರನ್ನ ವಾಪಸ್ ಕಳಿಸಿ. ನಿಮಗೆ ಸ್ವೇಚ್ಛೆಯಿಂದ ಜಾತಿ ಉಪಜಾತಿ ಚಿನ್ನ ಬೆಳ್ಳಿ ಕಾರು ಎಲ್ಲ ಹೇಳಕ್ಕೆ ಇಷ್ಟ ಇದ್ರೆ ಹೇಳಿ, ಹೇಳಕ್ಕೆ ಇಷ್ಟ ಇಲ್ಲದೆ ಹೋದರೆ ಗಟ್ಟಿಯಾಗಿ ನಿಂತ್ಕೊಳ್ಳಿ, ಹೇಳಬೇಡಿ. ಮತ್ತೊಮ್ಮೆ ಜಡ್ಜ್ ಹೇಳಿದ್ದಾರೆ, ಹೇಳಕ್ಕೆ ಇಷ್ಟ ಇಲ್ಲದೆ ಹೋದೋರನ್ನ ಅವರು ಪೀಡಿಸೋ ಹಾಗಿಲ್ಲ, ಗೊತ್ತಾಯ್ತಾ? ಹೇಳಕ್ಕೆ ಇಷ್ಟ ಇರೋರು ಮಾತ್ರ ಹೇಳಿ, ಹೇಳಕ್ಕೆ ಇಷ್ಟ ಇಲ್ಲದೆ ಇರೋರು ವಿನಮ್ರವಾಗಿ ಆದರೆ ಧೈರ್ಯವಾಗಿ ವಾಪಸ್ ಕಳಿಸಿ. ನಮಸ್ತೆ.